ಅಲ್ಲ ಕಣಿಯಕ್ಕ, ಸುಬ್ಬ ಒಂದು ಮಾತನಾರಿ ಯಸದಿಯ ಏನವ ಎಂತವ ಏನಾಗಿದವ ಏನವ ಅಂತ ಒಂದು ಮಾತ ಕೇಳನಿಲ್ವಲ್ಲ ಅಂತದ ನನ್ನ ಮಗಳು ಏನಕ್ಕ ಮಾಡಿದ್ಲು, ಏನು ಮಾಡಿದ್ಲು? ಏನು ಕೇಳ್ಬೇಕಾಗಿತ್ನೆ ಹಬ್ಬದಲ್ಲಿ ಅವನು ಅಲ್ಲಿ ಇಲ್ಲಿ ಅನ್ಕೊ ಓಡಾಡ್ಕೊಂಡು ಕೂತವನೆ, ಅವ್ರ ಅತ್ತೆ ಮನೆಗೆ ಹೋದ ಹೊರ್ತೊಡ್ ದಿವಸ. ಇನ್ನೇನು ಇನ್ಯಾವಾಗ ಮಾತಾಡ್ಬೇಕಾಗಿತ್ತು? ಹಬ್ಬ ದಿವಸ ಜಗ್ಲಿ ಮೇಲೆ ರತ್ನಿನುವೆ ಯಸದಿನ ಕೂತಿದಾರಂತೆ, ಬಂದಂತೆ ಯಾವಾಗ ಬಂದ್ರವ ಅಂತ ಒಟ್ಟೊಟ್ಟಿಗೆ ಅಂದಂತೆ. ಯಸದಿ ಯಾವಾಗ ಬಂದೆ, ಏನು ಸಮಾಚಾರ, ಏನು ಹಿಂಗೆಲ್ಲ ಮಾಡ್ಕೊಬಿಟ್ರಲ್ಲ ಗೊತ್ತಾಯ್ತಿಲ್ವ ಹಂಗೆ ಹಿಂಗೆ ಅಂತ ಒಂದು ನಾಲ್ಕು ಮಾತು ಹೇಳಿರಿ ಅಂತಿತ್ತವನು. ಕಳ್ಕೊಬಿಡ್ತಿದ್ನ ಕಳ್ಕೊಬಿಡ್ತಿದ್ನಕ್ಕ. ಇಲ್ಲ ನನ್ನ ಮಗಳು ಅಂತ ಕೊಡ್ಕೊಂಡ್ಬಿಡ್ತಿದ್ಲು. ಹೋಗೋ ಹೊತ್ನಲ್ಲಿ ಬೇಜಾರು ಮಾಡ್ಕೊಂಡು ಹೋದ್ಲು ಗೊತ್ತಾ, ಅಣ್ಣ ಮಾತಾಡ್ನಿಲ್ವಲ್ಲ, ಯಾಕವ ಅಣ್ಣ ಮಾತಾಡ್ಸ್ನಿಲ್ಲ ನನ್ನ ದುಡ್ಡು ಕೊಡು ಅಂತ ಕೇಳಕ್ಕೆ ಹೋಯ್ತಿದ್ದ ನಾನು, ಈ ಥರ ಬುದ್ಧಿ ಕಲ್ತವನಲ್ಲ ಇವನು ಅಂದ್ಬಿಟ್ಟು ಏನು ಹೊಸಿ ಬೇಜಾರು ಮಾಡ್ಕೊಳ್ಳಿಲ್ಲ ಕಣ್ಯಾಕ. ನನಗಂತೂ ಹೆಂಗ ಅನ್ಸ್ತು ಅಂದರೆ ಸಖತ್ ಬೇಜಾರಾಗೋಯ್ತು ನನಗಂತೂ. ಅಯ್ಯೋ ಅಣ್ಣೆ ಸುಮ್ಮನಿರು, ಇವಳೆ ಮಾತಾಡ್ಸೋಳು ಅಣ್ಣ ಹಿಂಗೆ ಆಗೋಯ್ತಲ್ಲ ನನ್ನ ಪರಿಸ್ಥಿತಿ, ಹಿಂಗೆ ಮಾಡ್ಕೊಂಡ್ವಲ್ಲ ಹಿಂಗೆ ಮಟ್ಕೊಂಡ್ವಲ್ಲ ಅಂತ ಹೇಳಕ್ಕಾಯ್ತಿಲ್ವ ಇವಳು, ಇವಳು ಮಾತಾಡಕತ್ತಿಲ್ವಣೆ, ಇವಳೆ ಕೇಳೋಳು, ಇವಳು ಇವಳು ಕಿರೇಳಾಗಿಲ್ಲ ಹಿರೇಳಾಗಿದ್ಲ, ಇವಳೇ ಹಿಂಗೆ ನನ್ನ ಕಷ್ಟ ಹಿಂಗೆ ಆಗದೆ ಕಣಣ್ಣ, ಹಿಂಗೆ ಆಗದೆ ಹಿಂಗೆ ಹೋಗದೆ ಏನಣ್ಣ ಮಾಡೋದು ಮುಂದಕ್ಕೆ ಹೆಂಗಣ ಅಂತ ಇವಳು ಕೇಳಬೇಕಾಗಿತ್ತು. ಅಲಕನಕ ನೀನು ಸರಿಯಾಗಿ ಹೇಳ್ತೀನಿ, ನಮ್ಮ ಮನೆ ಮಕ್ಳು ಬಂದವ್ರನ್ನ ನಾವು ಕೇಳಬೇಕು ಅವ್ರು ಕೇಳಬೇಕು. ಹಾಂ, ಯಾರಕ್ಕ ಕೇಳೋರು ಹೇಳ್ತೀಯಲ್ಲ ನೀನು, ಯಾರು ಕೇಳೋರು ಹೇಳು? ಸುಮ್ಮನಿರಕ, ನಿಂಗೂ ಬುದ್ಧಿ ಇಲ್ಲಕತ್ತೆ, ಹೆಂಗೆ ಹೇಳ್ತೀಯ ನೋಡು. ನನ್ನ ಮಗಳು ಕೇಳ್ಬೇಕಾಗಿತ್ತಾ, ನನ್ನ ಮಗಳು ಕೇಳ್ಬೇಕಾಗಿತ್ತಕ್ಕ? ಎಷ್ಟು ಮಟ್ಟ ಬುದ್ಧಿ ಕಲ್ತವ್ ನೋಡು. ರತ್ನಿಯ ಕೇಳೋಣಂತೆ, ಏನವ ಏನು ಆರಂಭ ಮಾಡಿದಿರಿ ಏನು ಎಂತು ಅಂದ್ಬಿಟ್ಟು ಇವಳು ಕೇಳಿದ್ರೆ ಏನಾಗ್ತಿತ್ತಕ್ಕ, ಏನಾಗ್ತಿ ಏನು ಕಳ್ಕತ್ತಿದ ಇವನು? ಹಂಗೆ ಕನಕ ಹಂಗೆ ಬದುಕು ಬಾಳು ಕಮ್ಮಿ ಆದ್ಮೇಲೆ ಹಂಗೆ ಕನ ಸುಮ್ಕಿರು ನೇ ಸುಮ್ ಕೂತ್ಕೋ, ಕೊತ್ತು ಜರ್ ಬರ ಮಾತಾಡ್ಬೇಡ ನೀನು. ನಾನು ಹೇಳೋದೊಂದು, ಇವತ್ತು ಇವಳು ಅಣ್ಣ ಕೇಳಿಲ್ವಲ್ಲ ಅಣ್ಣ ಕೇಳಿಲ್ವಲ್ಲ ಅಂದ್ಬಿಟ್ಟು ಅಂಟಾಕ್ಬಿಟ್ಟು ಹೋಗೋಳಲ್ಲ, ಅವತ್ತು ಜ್ಞಾನ ಇತ್ತಿಲ್ವಾ, ಅವತ್ತು ಜ್ಞಾನ ಇತ್ತಿಲ್ವಣೆ? ಅಣ್ಣ ಚಿತ್ತ ಮನೆ ತಕತ್ತೇವಿ, ಮಾದೇವನ್ಗೆ ಹೇಳು, ಅವ್ನು ವಿಚಾರಿಸ್ಲಿ, ಇಲ್ಲ ಮಾದೇವನ್ಗೆ ಫೋನ್ ಮಾಡಿ ಎಲ್ಲಿ ಇಂತಿತ್ತಾವ ಕಣಪ್ಪ ವಿಚಾರಿಸಪ್ಪ ಸರಿಯಾಗಿ ಹಂಗೆ ಹಿಂಗೆ ಅಂತ ಹೇಳ್ಬೇಕಾಗಿತ್ತವಳು. ಅವತ್ತು ಆ ಒಂದು ಹಾಲು ಸಹ ಕೇಳಿಲ್ಲ, ಮನೆ ತಕತೇನೆ ಅಂತ ಹೇಳಿಲ್ಲ. ಇವತ್ತು ಮನೆ ಹೋಗಕ್ಕೆ ಹೋಗೋದಂತ ಹೇಳಕ್ಕೂ ಅವಳಿಗೆ ನಾಚಿಕೆ, ಅದಕ್ಕೆ ಹೇಳಿಲ್ಲ. ಇವನೇ ಕೇಳಕ್ಕೆ ಹೋಗೋನು. ಈಗ ನಿನ್ನ ಕಷ್ಟ ಇದ್ದಾಗ ನೀನು ಹೇಳ್ಕೋಬೇಕು, ನಾನು ಕೇಳೋಣ? ನಿನ್ನ ಕಷ್ಟ ನೀನು ಹೇಳ್ಕೊಳಕ್ಕ ನನ್ಗೆ ಗೊತ್ತಾದದ್ದು. ಹೇಳ್ಕೊಳ್ಳಿಲ್ಲ ಅಂದ್ರೆ ಏನು ಕಷ್ಟ ಇಲ್ವೇನೋ? ಅವಳೇ ಸುಮ್ಮನೆ ಅವಳೆಲ್ಲ ಇನ್ಯಾಕೆ ಈಗ ಹಬ್ಬದಲ್ಲಿ ಯಾಕೆ ಕಿತ್ಕೋದು ಅಂದ್ಬಿಟ್ಟು ಸುಮ್ಮನೆ ಆಗ ನಾನು. ಅವನೇನು ದೂರಂಗಿದ್ದದು, ಅವನೇನವ ದೂರಕ್ಕಂಗಿದ್ದದ್ದು. ಸುಮ್ಮ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಏನೇನೋ ಮಾತಾಡ ಮಗ, ಸುಮ್ಮನಿರ್ನೆ. ಹಂಗಲ್ಲ ಕನಕ, ನನಗೂ ಕೋಪ ಅದೇ, ನನಗೂ ಕೋಪ ಇಲ್ವ ಹೇಳ್ತೀಯಲ್ಲ ನೀನು, ನಾನೇ ಬೋದಿನಿ ನಿನಗೆ. ಹಿಂಗೆ ಹಿಂಗೆ ಮಾಡೋದಲ್ಲ ಕೈಲು ಕರೆನಿಲ್ವಲ್ಲ, ಆಲೋಕ್ಸ ಕರೆನಿಲ್ವಲ್ಲ, ಮನೆಗೆ ಕರೆನಿಲ್ವಲ್ಲ ನೋಡಕ್ಕುವೆ, ಹಿಂಗೆ ಬಂದು 10 ಲಕ್ಷ ಕೊಟ್ಟಿರೋದಲ್ಲ, ನಾನು ತಿರ್ಗಾ 10 ಲಕ್ಷ ದುಡ್ಡು ಕೇಳ್ತಾಳಲ್ಲ ಅಂದ್ಬಿಟ್ಟು ನಾನು ಬೋದಿನಿ ಯಾಕ ಒಪ್ಕೋತೀನಿ. ನನಗೆ ಹೇಳೋದು. ಈಗ ಆ ಹೆಣ್ಣು ಹೋಗೋ ಹೊತ್ನಲ್ಲಿ ಬೇಜಾರು ಮಾಡ್ಕೋಬೋಯ್ತು. ಹಂಗಾರೆ ನನ್ನ ಕಷ್ಟ ಸುಖ ಅಣ್ಣನಿಗೆ ಬೇಡವ, ನನ್ನ ಮಾವನ ಮಾತು ಅವನು ಕೇಳಿಲ್ವಲ್ಲ, ಏನು ಎಂತು ಯಾಕೆ ಹಿಂಗೆ ಮಾಡ್ಕೊಂಡೆ ಅಂತ ಬೊಯ್ಯಕಾರುವೆ ಇವನು ನಾನು ಮಾತಾಡ್ಸೋನು. ಯಾರನ್ನೋ ಮಾತಾಡ್ಸ್ತಂಗೆ ಒಟ್ಟೊಟ್ಟಿಗೆ ಈಗ ಬಂದ್ರ ಅಂದ್ರೆ ಮುಗ್ದೋಯ್ತಾ, ಈ ಬುದ್ಧಿ ಕಲ್ತವನಲ್ಲ ಇವನು ಸರಿಯಾ ಅಣ್ಣ ಅಂದ್ಕೊಂಡು ಅವಳು ಏನು ಬೇಜಾರು ಮಾಡ್ಕೊಂಡು ಸಪ್ಪಗೆ ಮಾಡ್ಕೊಂಡು ಇದ್ಲು. ಅದಕ್ಕೆ ನಾನು ಸುಮ್ಕಿರ್ನೆತಾಗೆ ಮಾತಾಡ್ಸ್ತಿ ಮಾತಾಡ್ಸ್ತಾ ಇರಲಿ, ನೀನು ಅಂತೇವಳೆಯ, ನೀನು ಯಾಕೆ ನೀನು ಹೇಳ್ದಿಲ್ಲ, ನೀನು ಯಾಕೆ ಹೇಳ್ದಿಲ್ಲ, ನೀನು ಹೇಳುವೆ, ನೀನು ಹೇಳಕ್ಕಾಯ್ತಿತ್ತಿಲ್ವಾ?
ಹಿಂಗೆ ಈ ತರಕ್ಕೆ ತರಕ್ಕೆ ಮೈಸೂರಲ್ಲಿ ಮನೆ ತಕತೇವಿ, ವಿಚಾರಿಸ್ಬೇಕು ಕನ್ನಡ ಮಾದೇವನ್ಗೆ ಹೇಳು, ಇಲ್ಲ ನೀನೇ ವಿಚಾರಿಸು, ಇಲ್ಲ ತಕೊಂಡಾಯ್ತಲ್ವ ಒಂದು ಹಾಲು ಸಕ್ಕರೆ ಬಂದ್ರಣ ಅದಕ್ಕೆ ಕರ್ಕೊಂಡು ಅಂತ ನೀನು ಫೋನ್ ಮಾಡಿವೆ ಅಂತ ನಾನು ಬೋದ್ಯಾಕ ನನಗೂ ತಿಳುವಳಿಕೆ ಅದೇ, ನಾನೇನು ದಡ್ಡಿ ಅಲ್ಲ ನಾನು ಅಂದ್ರೂ ಇವನೊಂದು ಮಾತಾಡ್ಸ್ಬೇಕು ಕನಕ ಮನೆಗೆ ಬಂದ ಮಗಳನ್ನ. ಇವು ಮನೆಗೆ ಬಂದ್ಮೇಲೆ ಹೆಂಗೆ ಮಾತಾಡ್ಸ್ದಂಗಿದ್ದ ಇವನು? ಮಾತಾಡ್ಸ್ಬೇಕಲ್ವಾ ಹೇಳ್ತೀಯಲ್ಲ ನೀನು, ಮಾತಾಡ್ಸ್ಬೇಕಲ್ವಕ್ಕ? ಅಯ್ಯೋ ಏನು ಮಾತಾಡ್ಸಂತಲ್ಲ, ಈಗ ಬಂದ್ರ ಅಂತ ಅಂದಂತ ಇನ್ನೇನು ಅವ್ನ ಮನೇಲೇ ಇಲ್ವಲ್ಲ. ನೆನೆ ದಿವಸ ಮನೆ ದಿವಸ ಎಲ್ಲವ ವರ್ಷ ತೊಡ್ಕೊಂಡ್ಕೊಂಡು ಅವ್ರ ಅತ್ತೆ ಮನೆಗೆ ಹೋಗಿತ್ತು. ಇನ್ನೇನು ನೆನೆ ಬಂದು ಅಷ್ಟೊಕ್ಕೆಲ್ಲ ಹೊಂಟೋಗಿತ್ತಿಲ್ವ ಅವಳು, ಇನ್ನೆಲ್ಲಿ ಮಾತಾಡ್ಸನು? ಸುಮ್ ಕೂತ್ಕಡೆ ಅದೇ ಒಂದು ಸುದ್ದಿ ಅನ್ಕೊಂಡು ನೀನು ಕಡ್ಡಿಯ ಬೆಟ್ಟ ಮಾಡ್ಕೊಂಡು ನಿಂತ್ಕೊಬೇಡ ನೀನು. ಅಯ್ಯೋ ಕಣಕಂತ ಹೋಗು, ಆ ತೊಡಗಾಲಿ ಎಂತ ಕೆಲಸ ಮಾಡ್ಕೊಂಡಿದ್ದಳಕ್ಕ, ಯಾವಾಗ ಬಂದ್ರು ಅಷ್ಟು ಚೆನ್ನಾಗಿ ಬರ್ತಿದ್ದಳು. ಇತ್ತಳ ಚೈನ್ ಹಾಕ ಬಂದಳೆ. ನಾನು ರಾಮ್ ಇಟ್ಟೋದೆ, ಇದೇನು ಅದೇ ಒಂಥರ ಇತ್ತು, ಇದೇ ಈ ಥರ ಒಂಥರ ಅದಲ್ಲ ಅಂದ್ಬಿಟ್ಟು ನಾನು ಕೈಲಿ ಹಿಡ್ಕೊಂಡು ನೋಡಿದ್ರೆ ಆ ಮಾಂಗಲ ಚೈನು ಮಾಡ್ಬಿಟ್ಟವಳೆ ಕನಕ. ಏನು ಅದುವೇ ಬೆಳಗ ಕುಂತದೆ, ಯಾವ ಕಾಲದಾಗ ತಗೊಂಡಿದ್ಲು ಕಣೆ, ಏನು ಬೆಳಗ ಕುಂತದೆ. ಆಗ ನಾನು ಇದೇನೇ ಇದು ಅಂದೆ, ಮಡ್ಬಿಟ್ಟು ಕಣವ ಆಗಲೇ ಮೊದಲು ಮಡ್ಗಿತ್ತಿಲ್ಲ, ಮನೆ ತಗೊಳ ಮಡಗ್ನಿಲ್ಲ ಮಾಂಗಲ ಚೈನ ಯಾವ್ದು ಸಾಲದು ಅರ್ಥ ಬಂದ್ಬಿಡ್ತು, ಆಗ ಮಡಗ್ಬಿಟ್ಟೆ. ತಾಲಿ ಬಿಟ್ರೆ ಒಂದು ಜೊತೆ ಕಿವಿಗೆ ಸಣ್ಣವು ಕನಕ, ಕಣ್ಣು ಕಂಡವು ಕಾಣಂಗಿಲ್ವೋ ನನಗೆ. ವಾಲೆ ಇಕ್ಕವನಿಲ್ಲ ನೋಡ್ದಲ್ಲ ನೀನು ಅಂತೆ ವಾಲೆ. ಆ ಬಿಟ್ರೆ ಇನ್ನೇನು ಇಲ್ವಂತೆ. ಆ ಪಾಟಿ ಚಿನ್ನ ಒಡವೆ ಮಡಿಕೊಂಡಿದ್ದೋಳು ಇವಳು, ಇವತ್ತು ಏನು ಗತ್ಕೆಟ್ಟೊಳಗೆ ಹಾಕುಂತವಳಲ್ಲ. ನಕ್ಷತ್ರ ಊರಿಗೆ ಹೋಗಿಲ್ಲ ಅಂತ ಹೇಳ್ತಿದ್ಲು, ನಕ್ಷತ್ರ ಊರಿಗೆ ಹೋಗಿಲ್ಲ ಕಣವ, ಅವ್ರ ಅತ್ತೆ ಆಡ್ಕತ್ತಾಳೆ. ಆ ಮಟ್ಟಿಗೆ ಅಷ್ಟೊಂದು ಒಡವೆ ಹಾಕೊಂಡು ವಸ್ತ್ರ ಹಾಕೊಂಡ್ ಬರ್ತಿದ್ದಳು ನಮ್ಮ ಅತ್ತೆ, ಇವತ್ತು ಹಿಂಗೆ ಬಂದವಳಲ್ಲ ಅಂತ ಆಡ್ಕತ್ತಾರೆ ಅಂದ್ಬಿಟ್ಟು ನಾನು ಅಲ್ಲಿಗೂ ಹೋಗಿಲ್ಲ ಕಣವ ಅಂತ ಬೆಣ್ಣಂಗೆ ಅಂತದೆ. ನನಗೆ ಒಸಿ ಬೇಜಾರಾಗಿಲ್ಲ, ನನಗೆ ಭಾಳ ಬೇಜಾರಾಗೋಯ್ತು ನನಗೆ. ಥೂ ಏನಿದು ನಮ್ಮ ಮನೆ ಬರ್ಬೇಸರಿಲ್ವಲ್ಲ ಅನ್ನಂಗೆ ಆಗೋಯ್ತು ಕಣಕ. ಇವಳು ಈ ಕೆಲಸ ಮಾಡ್ಕೊಂಡು ಇವು ನೋಡ್ರು ಮನೆಗೆ ಬಂದವಳು ಮಾತಾಡ್ಸ್ನಿಲ್ಲ. ಇವತ್ತು ನೋವು ಅದೇ ಅವಳಿಗೆ, ಎಷ್ಟು ನೋವಿದೆ ಹೇಳ್ತೀಯಲ್ಲ ನೀನು. ಬಂದವ್ರನ್ನ ಈಗ ಬಂದ್ರ ಅಂದ್ಬಿಟ್ಟಿದ್ರೆ ಏನು ಕಳ್ಕೊಳ್ಳೋದೇನಿತ್ತಕ, ಏನಿತ್ತು ಇವನು? ಅವಳುವೇ ಈಗ ಬಂದ ಈಗ ಬಂದ ಮಾತಾಡ್ಸೋದ್ಲು ಅಷ್ಟೇ. ನೀನು ಕೂತ್ಕೊಂಡು ಏನಿದು ಎಂತು ಏನಾಯಿತು ಏನು ಎಂತು ಅಂತ ಒಂದು ಮಾತಾಗಳು ಕೂತ್ಕೊಂಡು ಕೇಳಲಿಲ್ವಂತೆ. ಹಬ್ಬದ ದಿವಸ ಮನೆಗೆ ಸೇರ್ನಿಲ್ಲ. 10 ಗಂಟೆ 11 ಗಂಟೆಯಿಂದ ಹೋಟ್ಲಿಂದ ಬಂದ್ಲು. ಬಂದ್ಬಿಟ್ಟು ಮಾರನಾಗ ಎದ್ದಷ್ಟು ಹೊತ್ತಿಗೆ ಹೊಂಟೋಗಳೆ. ಹೋಗ್ಬಿಟ್ಟು ಅಲ್ಲಿ 11 ಗಂಟೆ ಹೊತ್ತಿಗೆ ಊರಿಗೆ ಹೋಗ್ಬೇಕು ಅಂದ್ಬಿಟ್ಟು ರೆಡಿ ಆಗ್ಬಿಟ್ಟು ಓಡ್ತಾಳಲ್ಲ ಇವಳು. ಹಿಂಗೆ ಬುದ್ಧಿ ಕಲಿಯೋದು ಇವಳು. ಹಾಂ ಸರಿ, ನಾದ್ನಿ ಬಂದವಳೆ ಇವಳು ಹೋಗಂಥದ್ದೇನಿತ್ತು, ಇನ್ನೊಂದು ದಿವಸ ಯಾವಾಗಾರು ಹೋಗ್ಬೋದಪ್ಪ. ಏನು ತಿಂಗ್ಳಿಗೆ 4 ಸತಿ ಹೋಯ್ತಾರೆ, ಗಂಡು ಇಡ್ತೀವಿ, ಹೋನೇ ಬೇಕಾಗಿದೆ, ಹೋಗೇ ಬೇಕಾಗಿತ್ತಕ್ಕ, ಯಾಕೆ ಓದ್ಲಕ್ಕ ಇವಳು ಇರಕ್ಕಾಯ್ತಿದ್ದಿಲ್ಲ, ಹೋಗಿದ್ಲು ಅಲ್ವಾ ಹೋಲಿ ಹೋದ್ರು ಹೋಲಿ. ನನ್ನ ನಮ್ಮಂಗೆ ಅವಳಿಗೂ ಆಸೆನೇ ಒಪ್ಕೋತೀನಿ. ಕೂತ್ಕೊಂಡು ಏನೋ ಎಂತವ ಅಂತ ಸರಿ ನಾದ್ನಿ ಇವಳು ಕೇಳಿಲ್ಲ ಅಂದಮೇಲೆ ಅಷ್ಟು ಬೇಡವಾಗ್ಬಿಟ್ಲ ನನ್ನ ಮಗಳು. ಅವತ್ತೆಲ್ಲವ ನಾದ್ನಿ ನಾದ್ನಿ ಅಂತ ಅಷ್ಟು ಆಸೆ ಮಾಡ್ತಿದ್ದಳು. ಇವತ್ತು ಇವಳು ಇಷ್ಟು ಬೇಕಾ ಬಿಟ್ಟಿಯಾಗಿ ಇವಳು ನನ್ನ ಮಗಳನ್ನ ಏನು ಕೈಲಿ ಇಲ್ಲ ಅಂದ್ಬಿಟ್ಟು ಇವರು ಹಿಂಗೆ ನೋಡ್ಬೋದಾ? ಅಯ್ಯೋ ಅವ್ವ ಸುಮ್ ಕೂತ್ಕೋ, ನಿನ್ನ ಮಗಳೇನು ಯಾವ ಬುದ್ಧಿ ಕಲ್ತಿಲ್ಲ, ಸುಮ್ಮನಿರ್ನಿ. ನಿನ್ನ ಮಗಳ ಕಡೆಗೆ ನೀನು ನ್ಯಾಯ ಹೇಳಕ್ಕೆ ಬರ್ಬೇಡ ಮಗ, ನಾನು ಹೇಳೋದು ಕೇಳು, ಸುಮ್ಮನೆ ಇರು ಬಾಯಿ ಮುಚ್ಕೊಂಡು ನೀನು. ಸುಮ್ಮನೆ ಮನೇಲಿ ಇಲ್ಲೋದೆ ನಾನು ಉತ್ಪತ್ತಿ ಮಾಡ್ಕೊಳಕ್ಕೆ ಹೋಗ್ಬೇಡ ಮಗ, ಹೆಂಗಿರ್ಬೇಕು ಹಂಗಿರೋದು ಕಲಿಯೋಣ ನೀನು, ತಲೆಗೆಡ್ಸ್ಕೊಬೇಡ ನೀನು. ಇವಳು ಇವತ್ತು ಹೇಳೋಳು, ನೀನು ಹೇಳಿ ಅವತ್ತೇ ಮತ್ತೆ ಅವತ್ತೇ ಹೇಳುವೆ, ಅದಕ್ಕೆ ಅಣ್ಣಗೂ ಹೇಳು ನೀನು, ಇವತ್ತು ಹೇಳ್ಬೇಕು ಅಂದ್ಬಿಟ್ಟು ಹೇಳ್ಬೇಕಾಗಿತ್ತು. ಅಲ್ಲ ಕಣ್ಣಿಕ ನನಗೆ ಹೇಳಿತಿಲ್ವಲ್ಲ ಅವಳು, ನನಗೆ ಹಿಂಗೆ ಹಿಂಗೆ ಮನೆ ತಕತೀವಿ ಕರೆ ಬಿಡ್ತೀವಿ ಅಂದ್ಬಿಟ್ಟು ನನಗೆ ಹೇಳ್ತಿಲ್ಲ. ನಾನು ಕೂಡಲೇ ಮುನ್ಸ್ ಕಟ್ಕೊಂಡಿಲ್ಲ, ನಾನೇನು ಹೇಳನೆ, ನಾನೇನಕ್ಕ ಹೇಳನೆ ಹೇಳ್ತೀಯಲ್ಲ ನೀನು, ನಾನು ಹೇಳಂಗಿದ್ದದ. ಇವತ್ತು ಏನೋ ಮಾಡ್ಕೊಬಿಟ್ಟು ಇವತ್ತು ನಮ್ಮ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಯ್ತದೆ. ಏನು ಹೇಳು, ಹೊಟ್ಟಿಗೆ ಬೆಂಕಿ ಬಿದ್ದಂಗೆ ಆಯ್ತದೆ ಕಣ್ಯಾಕ ಹೇಳ್ತೀಯ ನೀನು. ನನ್ನ ಕಷ್ಟ ಭಗವಂತ ಪ್ರೀತಿಯಾಗಿ ಕುಂತದೆ. ನನ್ನ ಮಗಳು ಯಾವಾಗಲೂ ರಾಣಿ ಹಂಗೆ ಬತ್ತಿದ್ದಳು, ಇವತ್ತು ಈ ತಳೆ ಪತ್ತಳೆ ಎತ್ತಕ ಬರಂಗಾಯ್ತಲ್ಲ. ಅಷ್ಟೊಂದು ಒಡವೆ ಮಾಡಿಸ್ಕೊಂಡು ಮಡಿಕೊಂಡಿದ್ಲು, ಇವತ್ತು ಏನು ಇಲ್ದದಲ್ಲ ನಿಂತವಳಲ್ಲ ನನ್ನ ಮಗಳು ಅಂದ್ಬಿಟ್ಟು ಕಳ್ಳ ಬಕ್ಕಳಂಗೆ ಆಯ್ತದ ನನಗೆ ಗೊತ್ತಾ? ಏನು ಮಾಡಿಯೇ ಹೇಳಂಗಿಲ್ಲ ಬಿಡಂಗಿಲ್ಲ, ಏನಾರು ಮಾಡ್ಕೊಂಡು ಬೋಸ್ಲಿ ಬಿಡು. ಅವತ್ತು ಅವಳಿಗೂ ಎಲ್ಲ ಗಿಳಿ ಹೇಳಂಗೆ ಬೇಡ ಕಣವ ಬೇಡ ಅಂತ. ಅದು ಅದೇ ಮಾದೇವನ ಮನೆ ಮುಂದೆ ಕೂತ್ಕೊಂಡು ಎಲ್ಲ ಕಣಕ 10 ಲಕ್ಷ ದುಡ್ಡು ಕೊಡೋ, ಅದಕ್ಕೆ ಬೇಡ ಮಗ, ಈಗ ಹೆಂಗೋ ಒಡವೆ ವಸ್ತ್ರ ಮಾಡಿಕೊಂಡು ಎರಡು ಮನೆ ಅವೆ, ಸುಮ್ಕಿರು, ನಿನ್ನ ಮಕ್ಕಳು ಸರಿಲ್ಲ, ಅವ್ರು ಯಾವಾಗ ಉಲ್ಟಾ ಹೊಡಿತಾರೆ ಅಂತ ಹೇಳೋಕ್ಕಾಗಿಲ್ಲ, ಅವ್ರು ನಂಬ್ಕೊಂಡು ನೀನು ಸಾಲ ಸೂಲ ಮಾಡ್ಕೊಂಡು ನೀನು ಮನೆ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ, ಸುಮ್ಕಿರ್ನಿ ಅಂತ ಅಷ್ಟು ಬಗೆಯಿಂದ ಹೇಳಿದ್ರು ಇವಳು ನನ್ನ ಮಾತು ತಿಕ್ಕೇಸಿ ಇಟ್ಕೊಂಡು ಇವತ್ತು ನನ್ನ ಈ ಥರ ನನಗೆ ನೋಡೋಕ್ಕೂ ಆಯ್ಕಿಲ್ಲ. ಅವಳ ಪರಿಸ್ಥಿತಿ ನೋಡಿದ್ರೆ ನನಗೆ ಅದು ಒಂಥರ ಬೇಜಾರು ಕಣಕ, ಬೇಜಾರು ಆದಂಗೆ ಆಯ್ತದೆ. ಅಷ್ಟು ಚೆನ್ನಾಗಿ ಗೊತ್ತಿದ್ದಳು ಇವತ್ತು ಬೇಕಾ ಬಿಟ್ಟಿಯಾಗಿ ಇವಳು ಬರಂಗಾದ್ಲು. ಅಕ್ಕಪಕ್ಕದವ್ರು ಆಡ್ಕೊಳಕ್ಕಿಲ್ವ, ಏನೋ ಮಗಳು ಹಂಗವಳೆ ಹಿಂಗವಳೆ ಅಂತ ಇವಳು ಹೊರ್ಕತ್ತಿದ್ಲು. ಈಗ ನೋಡು ಹೆಂಗೆ ಬಂದಳು, ಗತ್ಕೆಟ್ಟೊಳಗೆ ಬರ್ತಾಳಲ್ಲ ಅಂತ ಆಡ್ಕೊಳಕ್ಕೆ ಇವನು ಅಕ್ಕಪಕ್ಕದವರು. ಅಂಥದ್ರಲ್ಲಿ ಅದೇ ಬೇಜಾರಾಗದವಳು ಬರೋಕಿಲ್ಲ ಅಂದ್ಲು. ಒಬ್ಬ ಅಡುಗೆ ವಸ್ತ್ರ ಇಲ್ಲ ಬರೋಕಿಲ್ಲ ನಾನು ಅಂತ ಅವತ್ತೇ ಅಂದ್ಲು. ಹಂಗಂದಿದ್ಕೆ ನಾನು ನೇ ಬಾ, ಯಾವ ಅಡುಗೆ ವಸ್ತ್ರ ಕಟ್ಕೊಂಡು ಏನು ಬಾನೆ, ನೀವು ಅಣ್ಣ ನೀವು ಅದಕ್ಕೆ ಬೇಜಾರು ಮಾಡ್ಕೊತಾರೆ ಬಂದು ಹೇಳವ್ರೆ. ಅವ್ನು ಬಿಟ್ಟು ನಾನು ಬರೋಕೆ ಹೇಳಿದ್ರೆ ಅವೆಣ್ಣ ಬಂದೋಳನ್ನ ಇವರು ಮಾತಾಡ್ತಾನೆ, ಈ ಬುದ್ಧಿ ಕಲ್ತವ್ರಲ್ಲ ಇವರು ಅಂತ ತಪ್ಪ. ನನ್ನ ಮಗಳು ಏನವ ಮಾಡಿದ್ಲು, ಏನು ಮಾಡಿದ್ಲು ಹೇಳು ಮತ್ತೆ. ಮಾತಾಡ್ಸಿದ್ರು ಅವನುವೇ ಒಟ್ಟೊಟ್ಟಿಗೆ ಅನ್ನೋ ಒಬ್ರಿಗೆ ಅನ್ನೋ. ಈಗ ಬಂದ್ರವ ಅಂದಮೇಲೆ ಇವನು ಸೇರ್ಕೊಳ್ಳಿಲ್ವಾ, ಬಿಸಾಕು. ಆವತ್ತೇ ಕರ್ದಿಲ್ಲ ನನ್ನ, ಇವತ್ತೇನು ಮಾತಾಡೋದೆ ಅನ್ನೋದು ಅವನ ಮನ್ಸಲ್ಲಿ ಬಂದಿರೋದೋ ಏನೋ ಯಾರು ಗೊತ್ತು. ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ. ಅವಳು ಎದ್ದಿ ಎದ್ದಿ ಪಾಪ ಹೋಟ್ಲಲ್ಲಿ ನೋಡ, ಹಬ್ಬ ಅನ್ನೋದು ಕಾಣ್ದಂಗೆ ಹಬ್ಬದಲ್ಲಿ ಮನೇಲಿ ಇದ್ಲ ಪಾಪ, ಎದ್ದಿ ಎದ್ದಿ ಹೋಟ್ಲ್ ತಕ ಓಡೈತಾಳೆ. ಅವಳೇನು ಕುಂತಿಲ್ಲ, ಅವಳನ್ನ ದೂರಂಗಿಲ್ಲ ಮಗ. ಸುಮ್ಮನೆ ಸುಮ್ಮನೆ ಎಲ್ಲಿ ಬಿಲ್ ನ್ಯಾಲ್ಗೆ ಅಂತ ಎತ್ತಗಾರ ಹೋಳ್ತು ಅಂದ್ಬಿಟ್ಟು ಹೋಳಿಸೋದಲ್ಲ ಮಗ, ಸರಿಯಾ? ಸುಮ್ಮನೆ ಇರು ನೀನು, ತಲೆಗೆಡ್ಸ್ಕೊಬೇಡ ನೀನು. ಅವ್ರವ್ರೆ ಸರಿ ಆಯ್ತಾರೆ, ನೀನು ಬಾಯಿ ಮುಚ್ಕೊಂಡು ಇರೋದು ಕಲಿಣೆ ನೀನು. ಓ ಕಾಣೆ ಕಣವ, ನೀನೇನು ಬಾಯಿ ಮುಚ್ಕೊಂಡು ಇಲ್ದಾನೆ ಇನ್ನೇನು ನಡ್ದದ ಅಂದಿಲ್ಲಿ ಬಾಯಿ ಮುಚ್ಕೊಂಡಿರೋದೇ ಕದ್ ಬಿಡಕ. ನನಗೆ ಹೇಳೋದು ಕಣಕ, ಇವಾಗ ಇವ್ರು ಕೂಡ ನನ್ನ ಜಗಳ ಅಲ್ಲ, ಡ್ಯೂಟಿ ಅಲ್ಲ, ಮನೆ ಬಾಗ್ಲು ಬಂದ ಮಗಳನ್ನ ಇವಳು ಮಾತಾಡ್ಸ್ತೀವಲ್ಲ ಇವರು ಸರಿಯಾಗಿ ಬೇಕಾ ಬಿಟ್ಟಿಯಾಗಿ ಮಾತಾಡ್ಸೋರಲ್ಲ ಅನ್ನೋದೊಂದು ನೋವು ಅಷ್ಟೇ, ಇನ್ನೇನು ಇಲ್ಲ. ಅಯ್ಯೋ ಇವ್ರೇನು ಮಾತಾಡ್ಸ್ ತಕ್ಷಣ ಏನು ಅವಳು ಕಳ್ಕೊಂಡಿರೋ ಮನೆ ಬಂದು ಬತ್ತಿತ್ತಿಲ್ಲ. ಹ್ಞೂ ಆಯ್ತಾ ಬಿಡು, ಏನೋ ತಗೊಳ್ಳೋ ಹಣೆ ಬರಿದ್ದಂಗೆ ಆಲಿ, ತಲೆ ಕೆಡ್ಸ್ಕೋಬೇಕು ಸುಮ್ಮನಿರಂಗೆ ಅನ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.